ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಭಾನುವಾರದ ಕಂಟಿನ್ಯೂಸ್ ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಹಿಂದಿನ ಬ್ಲಾಗಲ್ಲಿ ತೋರಿಸಿದೆ, ಇನ್ನೂ ಕಂಟಿನ್ಯೂ ಆಗ್ತಾ ಇದೆ ಬ್ಲಾಗು. ಸೊ ಇವತ್ತು ಫಿಶ್ಶು ಸಾಂಬಾರು ಅಂದರೆ ಮೀನು ಹುಳಿ ಮಾಡೋಣ ಅಂತ, ಭಾಳ ದಿನ ಆಯಿತು ಮಾಡಿ, ಹಾಗಾಗಿ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಮಾಡ್ತಾ ಇರ್ತೀವಿ. ಸೊ 2 ಗಡ್ಡೆ ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ, ಒಂದು 4-5 ಬ್ಯಾಡಗೆ ಮೆಣಸಿನ್ಕಾಯಿ, 2 ಗಡ್ಡೆ ಈರುಳ್ಳಿ ಇಷ್ಟನ್ನು ತೊಗೊಂಡಿದ್ದೀನಿ. 2 ಟೊಮೊಟೊನ ವಾಶ್ ಮಾಡಿ ಹಚ್ಚಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿಬೇಕು. ಜೊತೆಗೆ ಈ ಏನು ತೊಗೊಂಡಿದ್ದೀವಿ ಅದೆಲ್ಲ ಮಸಾಲಾನ ಹುರ್ಕೋಬೇಕು. ಚಕ್ಕೆ, ಲವಂಗ ಇದೆಲ್ಲ ಏನು ಹಾಕಲ್ಲ. ಸೊ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿತ್ತು ಫಿಶ್ ಸಾಂಬಾರು ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸೊ ಸಾಂಬಾರೇ ಬರೀ ಸಾಂಬಾರಲ್ಲೇ ಊಟ ಮಾಡಿಬಿಡ್ತಾರೆ, ಸಾಂಬಾರು ಇಷ್ಟ ಇಲ್ಲ ಅನ್ನೋರು, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಇದನ್ನೆಲ್ಲ ಫ್ರೈ ಮಾಡ್ಕೊಂಡಿದ್ದೀನಿ. ಬ್ಯಾಡಗೆ ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಮತ್ತು ಶುಂಠಿ ಇಷ್ಟನ್ನು ಫ್ರೈ ಮಾಡಿಕೊಂಡು ಒಂದು ಜಾರ್ಗೆ, ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಇದ್ರ ಜೊತೆಗೆ 1 ಸ್ಪೂನಷ್ಟು ಕಡಲೆ ಮತ್ತು ಹಸಿ ತೆಂಗಿನಕಾಯಿ ತುರಿ, ಜೊತೆಗೆ 1 ಸ್ಪೂನಷ್ಟು ಗಸಗಸೆ ಇಷ್ಟನ್ನು ಹಾಕೋತೀನಿ. ಸೊ ಇದು ಬಂದು ಅತ್ತೆ ಹೇಳ್ಕೊಟ್ಟಿರೋ ಅಂಥ ರೆಸಿಪಿ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅಂದರೆ ನಾನು ಹೇಳೋ ರೀತಿಯಲ್ಲಿ ನೀವು ಫಿಶನ್ನು ತೊಳೆದ್ರೆ ಫಿಶ್ ಮಾಡಿದೀವೋ ಇಲ್ವೋ ಅಂತ ಅನಿಸುತ್ತೆ ಮನೆಯಲ್ಲಿ. ಇಲ್ಲಾಂದರೆ ನಿಮಗೆ ಗೊತ್ತೇ ಇದೆ, ಯಾವಾಗಲೂ ನೀರಲ್ಲಿರೋದ್ರಿಂದ ಫಿಶ್ಶು ಸಿಕ್ಕಾಪಟ್ಟೆ ಸ್ಮೆಲ್ ಬರುತ್ತೆ. ಸೊ ನಾನು ಹೇಳೋ ರೀತಿ ಮಾಡಿದ್ರೆ ಸ್ಮೆಲ್ಲೇ ಬರಲ್ಲ. ಯಾರೇ ಬಂದರೂ ಫಿಶ್ ಮಾಡಿದೀವೋ ಇಲ್ವೋ ಅನ್ನೋ ಥರ ಇರುತ್ತೆ ಮನೆಯಲ್ಲಿ. ಸೊ ಫಿಶ್ ತೊಳಿಬೇಕಾದ್ರೆ ಒಂದು ನಿಂಬೆಹಣ್ಣು, ಸ್ವಲ್ಪ ಉಪ್ಪು, ಒಂದೆರಡು ಸ್ಪೂನಷ್ಟು ಉಪ್ಪು, ಜೊತೆಗೆ ಅರಿಶಿನ ಇಷ್ಟನ್ನು ಹಾಕಿ ನೀಟಾಗಿ ವಾಶ್ ಮಾಡಿಬಿಟ್ರೆ ಆ ಸ್ಮೆಲ್ಲೇ ಬರಲ್ಲ ನಿಮಗೆ ಫಿಶಲ್ಲಿ, ಅಷ್ಟು ನೀಟಾಗಿರುತ್ತೆ ನೋಡಿ. ಇದನ್ನೆಲ್ಲ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಫೈನ್ ಪೇಸ್ಟಾಗಿ ಮಾಡ್ಕೋಬೇಕು, ತರ್ತರಿ ರುಬ್ಬಬಾರ್ದು. ಈಗ ನೋಡ್ತಾ ಇದ್ದೀರಾ, ಈ ರೀತಿಯಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಸೊ ಇವಾಗ ಒಂದು ಸೈಡ್ಗೆ ಅದನ್ನು ಇಟ್ಕೊಂಬಿಡೋಣ, ಫಿಶ್ ಸಾರು ಆಮೇಲೆ ಶೇರ್ ಮಾಡ್ತೀನಿ. ಇವಾಗ ಮೆಂತೆ ಪ್ಯಾಕ್ ಏನೇನು ತೊಗೊಂಡಿದ್ದೀನಿ ಗೊತ್ತಾ? ತುಂಬ ಚೆನ್ನಾಗಿದೆ ಮೆಂತೆ ಪ್ಯಾಕ್ ಇದು. ಸೊ ಒಂದೆರಡು ಸ್ಪೂನಷ್ಟು ಮೆಂತೆ, 1 ಸ್ಪೂನಷ್ಟು ಅಕ್ಕಿ, ಕೊಲಂಜಿ ಸೀಡ್ಸ್ ತೊಗೊಂಡಿದ್ದೀನಿ ಒಂದು ಅರ್ಧ ಸ್ಪೂನಷ್ಟು, ಅಗಸೆ ಬೀಜ, ಇಷ್ಟನ್ನು ರಾತ್ರಿಯೇ ನೀರಲ್ಲಿ ನೆನೆಸಿ ಇಟ್ಕೊಂಡಿದ್ದೀನಿ. ಸೊ ಇದ್ರ ಜೊತೆಗೆ ಇವಾಗ ಒಂದು ಅಲೋವೆರಾ ಲೀವ್ಸು, ಸ್ವಲ್ಪ ಮೊಸರು ಮತ್ತು ಕರಿಬೇವು ಎಲೆ ಒಂದು 10, ಅದ್ರ ಜೊತೆಗೆ 2 ದಾಸವಾಳದ ಎಲೆ, ಇಷ್ಟನ್ನು ಹಾಕಿ ಪ್ಯಾಕ್ ಹಾಕಿದ್ದೆ. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಸಿಲ್ಕಿ ಸಿಲ್ಕಿ ಆಗಿತ್ತು ಹೇರು ಅಂತಂದರೆ ತುಂಬ ಚೆನ್ನಾಗಾಗಿತ್ತು. ಸೊ ಬೇಕಿದ್ದರೆ ಟ್ರೈ ಮಾಡಿ. ಈ ಥರ ವೀಕ್ಲಿ ಒನ್ ಡೇ ಪ್ಯಾಕ್ ಹಾಕೋದ್ರಿಂದ ಹೇರ್ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನು ಎಲ್ಲನೂ ಕೂಡ ನಮ್ಮ ಗಾರ್ಡನಲ್ಲೇ ಸಿಗುತ್ತೆ. ಒಂದೆಲಗ ಸೊಪ್ಪು, ದಾಸವಾಳ, ಸೀಬೆ ಎಲೆ, ಕರಿಬೇವು ಎಲ್ಲವೂ ಈ ಅಲೋವೆರಾ ಇದೆಲ್ಲವೂ ಕೂಡ ನಾನು ಗಾರ್ಡನಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಎಲ್ಲನೂ ಕೂಡ ನನ್ನ ಗಾರ್ಡನಲ್ಲೇ ಸಿಕ್ಬಿಡುತ್ತೆ. ಸೊ ನೋಡಿ, ಇವಾಗ ಒಂದು ಸ್ವಲ್ಪ ಮೊಸರು ಹಾಕಿ ರುಬ್ಬಿ ಹೇರ್ ಪ್ಯಾಕ್ ಹಾಕ್ಕೊಂಡೆ. ಅದನ್ನೇನು ನಾನು ನಿಮಗೆ ತೋರಿಸಿಲ್ಲ. ಬನ್ನಿ, ಫಿಶ್ ಹೇಗೆ ವಾಶ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಸಾಮಾನ್ಯವಾಗಿ ಫಿಶ್ ಎಲ್ಲ ನಮ್ಮ ಮನೆಯವರೇ ವಾಶ್ ಮಾಡೋದು. ಇದು ನೀಟಾಗಿ ಕ್ಲೀನ್ ಮಾಡಿಕೊಡ್ತಾರೆ ನೋಡಿ. ನಮ್ಮ ಗುಬ್ಬಿ ಸೈಡಲ್ಲೆಲ್ಲ ಫಿಶ್ಶು ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ರಶ್ಶು ಜಾಸ್ತಿ ತರೋ ಕಡೆ. ಇವಾಗೆಲ್ಲ ಫಿಶ್ಶು ಜಾಸ್ತಿ ತಿಂತಾರೆ ಜನಗಳು. ಹಾಗಾಗಿ ನಮ್ಮ ಮನೇಲಿ ತುಂಬ ರೇರು. ರೋಹಿತ್, ಸಾರಿ, ಸುಜಿತ್ತು ಅಷ್ಟು ಇಷ್ಟಪಡಲ್ಲ. ಸುಜಿತ್ತು ಅಡುಗೆ ಮನೆಗೆ ಬರಲ್ಲ ಫಿಶ್ ಮಾಡಿಬಿಟ್ರೆ. ರೋಹಿತ್ತು ಒಂದು ನಮ್ಮ ಬಲವಂತಕ್ಕೆ ಒಂದೇ ಒಂದು ಊಟ ಮಾಡ್ತಾನೆ ಅಷ್ಟೇ. ಫಿಶ್ ಕಡಿಮೆನೆ, ನನಗೂ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಆರೋಗ್ಯ ದೃಷ್ಟಿಯಿಂದ ಒಂದೇ 3-4 ತಿಂಗಳಿಗೆ ಒಂದು ಸಲ ಫಿಶ್ಶು ಯೂಸ್ ಮಾಡ್ತೀವಿ. ಸೊ ಇವಾಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಒಂದು 4 ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದೇ ಒಂದು ಗಡ್ಡೆ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ತುಂಬ ಈಸಿ, ತುಂಬ ರುಚಿಯಾಗಿರುತ್ತೆ, ಬೇಕಿದ್ರೆ ಮಾಡಿ ನೋಡಿ. ಇವಾಗ ಒಂದೇ ಒಂದು ಮಸಾಲ ರುಬ್ಬಿಟ್ಕೊಂಡಿದ್ದೀನಲ್ವ ಸೈಡಲ್ಲಿ, ಅಷ್ಟೇ. ಈ ನಮ್ಮ ಸೈಡಲ್ಲೆಲ್ಲ ಹೆಂಗೆ ಹೇಳ್ತಾರೆ ಹಳ್ಳಿ ಸೈಡಲ್ಲಿ ಅಂದರೆ, ಮೀನು ಬೇಯಿಸೋದು ಅಂದರೆ ಸೊಪ್ಪು ಬೇಯಿಸಿರೋ ಥರ ಅಂತ ಹೇಳ್ತಾರೆ. ಅಂದರೆ ಅಷ್ಟೇ ಟೈಮ್ ತೊಗೊಳ್ಳೋದು ಅಂತ. ಫಿಶ್ ಸಾಂಬಾರು ಮಾಡೋದಕ್ಕೆ ತುಂಬ ಟೈಮ್ ಹಿಡಿಯಲ್ಲ. ಈರುಳ್ಳಿ ತುಂಬ ಏನು ಫ್ರೈ ಮಾಡಬೇಕು ಅಂತ ಏನಿಲ್ಲ, ಒಂದು ಮಟ್ಟಿಗೆ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ರುಬ್ಬಿರೋದು ಏನು ಮಸಾಲ ಇತ್ತು ಅದನ್ನು ಹಾಕೋದು. ಇದ್ರ ಜೊತೆಗೆ ಸ್ವಲ್ಪ ಸಾಂಬಾರು ಕ್ವಾಂಟಿಟಿ ನೋಡಿಕೊಂಡು, ತುಂಬ ತೆಳ್ಳಗೆ ಮಾಡಬಾರ್ದು ಫಿಶ್ ಸಾಂಬಾರು. ಮೇಯ್ನಾಗಿ ಏನು ಗೊತ್ತಾ, ಉಪ್ಪು, ಖಾರ, ಹುಳಿ ಎಲ್ಲನೂ ಕೂಡ ಫಿಶ್ಶುಗೆ ನೀಟಾಗಿ ಹತ್ತಿರಬೇಕು. ಇಲ್ಲ ಅಂದರೆ ಅದು ತಿನ್ನೋಕ್ಕಾಗಲ್ಲ, ತುಂಬ ಸ್ಮೆಲ್ ಬರ್ತಾ ಇರುತ್ತೆ. ಮತ್ತು ಮಧ್ಯಾಹ್ನ ಊಟ ಮಾಡ್ತೀವಿ ಅಂದರೆ ನೀವು ಬೆಳಗ್ಗೆನೇ ಮಾಡಿಟ್ಬಿಟ್ರೆ ಮಧ್ಯಾಹ್ನದಷ್ಟರಲ್ಲಿ ಈ ಫಿಶ್ ಏನಿರುತ್ತೆ ಪೀಸಸ್ಸು ಅದೆಲ್ಲವೂ ಕೂಡ ಉಪ್ಪು, ಹುಳಿ, ಖಾರನೆಲ್ಲ ತುಂಬ ಅಟ್ರ್ಯಾಕ್ಟ್ ಮಾಡಿ ಇಟ್ಕೊಂಡಿರುತ್ತೆ. ಅಂದರೆ ಎಲ್ಲ ಹೀರ್ಕೊಂಡಿರುತ್ತೆ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇನ್ನೊಂದು ಹುಳಿ ಸ್ವಲ್ಪ ಜಾಸ್ತಿ ಹಾಕಬೇಕು. ಸೊ ನಿಮಗೇನಾದರೂ ಗ್ಯಾಸ್ಟ್ರಿಕ್ ಅಂತ ಅಂದರೆ ನೀವು ಹುಣಸೆ ಹುಳಿನ ಸ್ವಲ್ಪ ಕಡಿಮೆ ಮಾಡಿ ಟೊಮೊಟೊನ ಜಾಸ್ತಿ ಹಾಕ್ಕೊಳ್ಳಿ. ನೋಡಿ, ಈಗ ಒಂದು ಕಡೆ ನಾನು ಹುಣಸೆ ಹಣ್ಣನ್ನು ಒಂದು 3 ಸಲ ವಾಶ್ ಮಾಡಿ ನೆನೆಯೋದಕ್ಕೆ ಇಟ್ಟಿದ್ದೆ, ಅದನ್ನು ಕೂಡ ನಾನು ಇವಾಗ ಸೇರಿಸ್ಕೊತಾ ಇದ್ದೀನಿ. ಒಂದು 2 ನಿಂಬೆ ಹಣ್ಣು ಗಾತ್ರದ್ದು ಹುಣಸೆ ಹುಳಿನ ನೆನೆಸಿದ್ದೀನಿ, ಹುಣಸೆ ಹಣ್ಣನ್ನು ಇವಾಗ ಹಾಕ್ಕೋತಾ ಇದ್ದೀನಿ. ಮುಂಚಿತವಾಗಿಯೇ ನಾವು ಹುಣಸೆ ಹುಳಿ ಉಪ್ಪನ್ನು ಹಾಕಬಾರ್ದು, ಸ್ವಲ್ಪ ಕುದಿಬೇಕು. ಈ ಮಸಾಲ ಏನಿದೆ ಅದು ಸ್ವಲ್ಪ ನಾವು ಸಾಂಬಾರು ಈ ಒಂದು ಹದದಲ್ಲಿ ಮಾಡ್ಕೋಬೇಕು, ಗಟ್ಟಿ ಇರಬೇಕು, ತುಂಬ ತೆಳುವಿರಬಾರ್ದು. ನೀರು ಹಾಕಿ ಸ್ವಲ್ಪ ತೆಳ್ಳಗೆ ಮಾಡಿಬಿಡ್ಬೇಡಿ, ಚೆನ್ನಾಗಿರಲ್ಲ. ಸೊ ನೋಡಿ, ಇವಾಗ ನಾನು ಚೆನ್ನಾಗಿ ಕುದ್ದ ಮೇಲೆ ಚೆನ್ನಾಗಿ ಇದು ಹುಣಸೆ ಹುಳಿ ಹಾಕೋತಾ ಇದ್ದೀನಿ. ಸ್ವಲ್ಪ ಹುಣಸೆ ಹುಳಿ ಜಾಸ್ತಿ ಹಾಕಿದ್ರೂ ಫಿಶ್ ಎಲ್ಲ ಹೀರ್ಕೊಳ್ಳುತ್ತೆ, ಕರೆಕ್ಟ್ ಆಗುತ್ತೆ. ಇವಾಗ ನಾನು ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದಷ್ಟು ಕರಿಬೇವಿನ ಎಲೆನೂ ಕೂಡ ಕುದಿಬೇಕಾದ್ರೆ ಒಂದು ಎರಡೆರಡು ಪೀಸ್ ಮಾಡಿ ಹಾಕ್ತೀನಿ. ಕರಿಬೇವು ಹಾಕೋದ್ರಿಂದ ಅರೋಮ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸೊ ಸುಮಾರಷ್ಟು ಜನ ಕರಿಬೇವು ಫಿಶ್ಗೆ ಉಪಯೋಗಿಸ್ತೀರಾ ಅಂತೀರಾ, ಖಂಡಿತ ಉಪಯೋಗಿಸ್ತೀನಿ ನೋಡಿ. ಹಿಂಗೆ ಕುದಿಬೇಕಾದ್ರೆ ಒಂದು 2 ಎಲೆ ಹಿಂಗೆ ಕಟ್ ಮಾಡಿ ಹಾಕ್ಬಿಡ್ತೀನಿ ಕೈಯಲ್ಲೇ, ತುಂಬ ಚೆನ್ನಾಗಿರುತ್ತೆ. ಹುಳಿ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಹಾಕೋತಾ ಇದ್ದೀನಿ. ಸೊ ಉಪ್ಪು ಹುಳಿ ಎಲ್ಲ ಒಂದು ಸ್ವಲ್ಪ ಕುದ್ಮೇಲೆ ಇದಕ್ಕೆ ಫಿಶ್ ಹಾಕೋದು. ಫಿಶ್ ಹಾಕಿ ಒಂದು 15ರಿಂದ ಒಂದು 20 ನಿಮಿಷ ಬೇಯಿಸಿದ್ರೆ ಆಯಿತು ನೋಡಿ, ಫಿಶ್ ಸಾಂಬಾರು ರೆಡಿ ಆಗುತ್ತೆ. ಮೀನಿನ ಹುಳಿ ಸಿಕ್ಕಾಬಟ್ಟೆ ಚೆನ್ನಾಗಿತ್ತು. ನಮ್ಮ ಮನೇಲಂತೂ ಸಾರಂತೂ ನಮ್ಮ ಮನೆಯವರು ಹೇಳ್ತಾ ಇರ್ತಾರೆ, ಮೀನು ಸಾರು ಅದು ಹೆಂಗೆ ಮಾಡ್ತಾರೋ ಏನೋ ಗೊತ್ತಿಲ್ಲ, ನಮ್ಮ ಮನೆಯವಳು ತುಂಬ ಚೆನ್ನಾಗಿ ಮಾಡ್ತಾಳೆ ಫಿಶ್ ಸಾಂಬಾರು ಮಾತ್ರ, ಅಮ್ಮಂಗಿಂತ ಚೆನ್ನಾಗಿ ಮಾಡ್ತಾಳೆ ಅಂತ ಹೇಳ್ತಾರೆ. ಅಂದರೆ ಅವರು ಅಮ್ಮ ಹಿಂಗೆ ಮಾಡ್ತಾಯಿದ್ರು, ಅದನ್ನೇ ಹೇಳ್ತಾರೆ, ಅಮ್ಮಂಗಿಂತ ಚೆನ್ನಾಗಿ ಮಾಡ್ತಾಳೆ ಮೀನು ಸಾರು ಅಂತ. ತುಂಬ ಚೆನ್ನಾಗಿತ್ತು. ಸೊ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇವಾಗ ಫಿಶನ್ನ ಹಾಕ್ತಾಯಿದ್ದೀನಿ. ಫಿಶ್ ಹಾಕ್ಬಿಟ್ಟು ಸೌಟಲ್ಲೆಲ್ಲ ತಿರುಗಿಸ್ಬಾರ್ದು, ಒಂದು ಅನ್ನದ ಕೈಯಲ್ಲಿ ಎತ್ಕೋಬೇಕು, ಶಾರ್ಪಾಗಿರೋ ಕೈಯಲ್ಲಿ ತಿರುಗಿಸ್ಕೊಂಡ್ರೆ ಆಯಿತು. ನೋಡಿ ಇವಾಗ ಒಂದು 15-20 ನಿಮಿಷ ಕುದಿಯೋದಕ್ಕೆ ಬಿಟ್ಬಿಟ್ರೆ ಫಿಶ್ ಎಲ್ಲ ನೀಟಾಗಿ ಸಾಂಬಾರು ರೆಡಿ ಆಗುತ್ತೆ. ಇದು ನಾವು ಮಧ್ಯಾಹ್ನಕ್ಕೆ ಊಟ ಮಾಡೋದಕ್ಕೆ ಬೆಳಗ್ಗೆನೇ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಎಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ನಿಜ ಹೇಳಬೇಕು ಅಂದರೆ ನಮ್ಮ ಮನೇಲಿ ಫಿಶ್ ಮಾಡಿದೀವಿ ಅನ್ನೋದು ಸ್ಮೆಲ್ಲೇ ಬರೋದಿಲ್ಲ. ನಿಜವಾಗ್ಲೂ ನಾವು ಊಟ ಮಾಡಿರೋದು ನಮ್ಮ ಕೈ ಕೂಡ ಸ್ಮೆಲ್ ಬರೋಲ್ಲ. ನೀಟಾಗಿ ವಾಶ್ ಮಾಡಿ ಹಾಕಿದ್ರೆ, ನಾವು ಫಿಶನ್ನು ವಾಶ್ ಮಾಡೋದ್ರಲ್ಲೇ ಇರೋದು. ಸೊ ನೀಟಾಗಿ ನಾವು ವಾಶ್ ಮಾಡಿಲ್ಲ ಅಂದರೆ ಖಂಡಿತ ಸ್ಮೆಲ್ ಬರ್ತಾ ಇರತ್ತೆ. ನೋಡಿ ಈ ತಿಕ್ನೆಸ್ಸಲ್ಲಿ ಸಾಂಬಾರು ಇದ್ದರೆ ಆಯಿತು. ನೋಡಿ ಆಲ್ಮೋಸ್ಟ್ ರೆಡಿಯಾಗಿದೆ. ಸೊ ಈ ತಲೆ ಈ ಥರದ್ದೆಲ್ಲ ಏನೂ ತಿನ್ನಲ್ಲ ನಾನು, ಒಂದೇ ಟೈಮ್ ಊಟ ಮಾಡೋದು ಎಲ್ಲರೂ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹೀರ್ಕೊಂಡಿದೆ. ನಿಮಗೆ ಫಿಶ್ ಬೆಂದಿರೋದು ಹೇಗೆ ಗೊತ್ತಾಗುತ್ತೆ ಅಂತ ಏನಾದರೂ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ, ಈ ಪೋರ್ಕ್ ಇರುತ್ತೆ ನೋಡಿ, ಅದನ್ನು ತಗೊಂಡು ಸ್ವಲ್ಪ ಒಂದು ಪೀಸ್ಗೆ ಹಿಂಗೆ ಚುಚ್ಚಿದ್ರೆ ಸೀದಾ ಒಳಗೆ ಹೋಗುತ್ತೆ ಅದು.
ಫಿಶ್ಶು ಬೆಂದಿದೆ ಅಂತ.
ಆವಾಗ ಗೊತ್ತಾಗುತ್ತೆ.
ನಮ್ಮ
ತಂದೆಗೂ ಅಷ್ಟೇ ಸ್ನೇಹಿತರೆ, ನಾನು ಮಾಡೋ ಫಿಶ್ ಸಾರು ಅಂದರೆ ನಮ್ಮ ತಂದೆಗೆ ಪ್ರಾಣ, ಸಖತ್ತು ಇಷ್ಟಪಡ್ತಾರೆ. ಸೊ ಅಮ್ಮ ಬೇರೆ ಥರ ಮಾಡ್ತಾರೆ, ನಾನು ಬೇರೆ ಥರ ಮಾಡ್ತೀನಿ. ಇದು ನಮ್ಮ ಅತ್ತೆ ಹೇಳ್ಕೊಟ್ಟಿರೋ ಥರ ಮಾಡ್ತೀನಿ, ಅಮ್ಮ ಇನ್ನೊಂದು ಥರ ಮಾಡ್ತಾರೆ. ಬಟ್ ಎಲ್ರಿಗೂ ನಾನು ಮಾಡೋದು ಇದೇ ಇಷ್ಟ ಆಗುತ್ತೆ. ಸೊ ಫಿಶ್ ಸಾರು ರೆಡಿ ಆಯಿತು. ಸ್ಟವ್ ಆಫ್ ಮಾಡಿ ಒಂದು ಕಡೆ ಎತ್ತಿಟ್ಬಿಡ್ತೀನಿ.
ನೋಡಿ, ಸುಜಿತ್ಗೆ ಸಣ್ಣ ಪಾಪುಯಿಂದನೂ ಇದೇ ಬಟ್ಲಲ್ಲಿ ಆಯಿಲ್ ಕಾಯಿಸೋದು. ಸೊ ಅವ್ನಿಗೆ ಹಚ್ಬಿಟ್ಟು ಈಚೆ ಕೂರಿಸಿದ್ದೀನಿ, ಅವ್ನು ತೋರ್ಸೋಕ್ಕೆ ಹೋಗಿಲ್ಲ. ಸೊ ಅವನಿಗೆ ಸ್ನಾನ ಮಾಡ್ಸೋಕ್ಕೆ ಹೆಸರಿಟ್ಟು ಕಡಲೆಬೇಳೆ ಹಾಕಿ ಮಿಕ್ಸ್ ಮಾಡಿಸಿರೋ ಅಂಥದ್ದು. ಸೊ ಒಂದು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡಿಸ್ತೀನಿ. ಎಲ್ಲ ಆಯಿಲ್ ಹಚ್ಕೊಂಡು ಅವನಿಗೆ ಸ್ನಾನ ಆದಮೇಲೆ ನನ್ನ ಸ್ನಾನ. ಸೊ ಮನೆಯವ್ರು ಹೋಗಿದ್ದಾರೆ ಸ್ನಾನ ಮಾಡೋಕ್ಕೆ ಇವಾಗ. ಸುಜಿತ್ ಒಂದು ಅರ್ಧ ಗಂಟೆ ಆಗಲಿ ಅಂತ ಆಯಿಲ್ ಮಸಾಜ್ ಮಾಡಿ ಕೂರಿಸಿದ್ದೀನಿ. ಸಂಡೇ ಸ್ವಲ್ಪ ಹಿಂಗೇ ಲೇಟು, ಒಂದು 12 ಗಂಟೆ ಆಗುತ್ತೆ ಸ್ನಾನ ಮಾಡೋ ಅಷ್ಟರಲ್ಲಿ. ಫಿಶ್ ಸಾಂಬಾರು ಮಾಡಿಟ್ಟಿದ್ದೀನಿ, ಮುದ್ದೆ ಅನ್ನ ಆಮೇಲೆ ಒಂದು 12:30 ಹಂಗೆ ಮಾಡ್ಕೊಳ್ಳೋದು. ಈಗ ಸ್ನಾನ ಮಾಡ್ಕೊಂಡು ದೇವ್ರ ದೀಪ ಹಚ್ಚಿ ಆಮೇಲೆ ಅನ್ನ ಮುದ್ದೆ ಮಾಡೋದು. ಸೊ ಭಾನುವಾರ ರೆಸ್ಟ್ ಅಂತ ಅಂತೀವಿ. ಸೊ ಭಾನುವಾರಕ್ಕಿಂತ ನಂಗೆ ಬೇರೆ ದಿನಗಳಲ್ಲೇ ಸ್ವಲ್ಪ ರೆಸ್ಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಭಾನುವಾರ ಲೇಟಾಗಿ ಏಳ್ತೀವಿ, ಎಕ್ಸಸೈಸು, ಫೇಸ್ ಪ್ಯಾಕು ಅಥವಾ ಹೇರ್ ಪ್ಯಾಕು ಏನಾದರೂ ಒಂದು ಹಾಕೋತೀನಿ. ಸೊ ಮೆಂತೆ ಪ್ಯಾಕ್ ಹಾಕಿದ್ದೀನಿ. ಸೊ ಮುಂಚೆ ಎಲ್ಲ ಕೂದಲು ತುಂಬ ಚೆನ್ನಾಗಿತ್ತು. ನೋಡ್ತೀನಿ ರೀ, ಸುಜಿತ್ತು ಫಸ್ಟು ಮೊದಲನೇ ವರ್ಷದ ಬರ್ಡೇಲಿ ನನ್ನ ಹೇರ್ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಉದ್ದಕ್ಕೆ ತುಂಬ ಚೆನ್ನಾಗಿತ್ತು. ಹಿಂಗೆ ಹಿಡಿಯೋಕ್ಕಾಗ್ತಿರ್ಲಿಲ್ಲ, ಕೂದಲು ಅಷ್ಟು ದಪ್ಪ ಆಗಿತ್ತು. ಆಮೇಲೆ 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 ಸ್ವಲ್ಪ ಎಲ್ಲ ಕೂದಲೆಲ್ಲ ಸ್ವಲ್ಪ ಹಾಳಾಯಿತು ಅಂತಲೇ ಹೇಳ್ಬೋದು. ಸೊ ಈ ಸಲನೇ ಇಷ್ಟೊಂದು ಹೇರು ಹಾಳು ಮಾಡ್ಕೊಂಡಿದ್ದು. ಹೇಳ್ಬೇಕು ಅಂದರೆ ನನಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಮೇಲೂ ಹೇರ್ ತುಂಬಾ ಚೆನ್ನಾಗಿತ್ತು. ಎಲ್ಲೋ ಒಂದು ಕಡೆ ಹೋಗಿ ಹೇರ್ ಸ್ಪಾ ಮಾಡಿಸಿ ಕೂದಲು ತುಂಬಾ ಹಾಳಾಯಿತು ಅಂತಲೇ ಹೇಳ್ಬೋದು. ಸೊ ಹೇರ್ ಗ್ರೋತು ಸ್ವಲ್ಪ ಕಡಿಮೆನೇ ಆಗಿದೆ ಇವಾಗ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ. ಹೇರ್ ಕೇರ್ ಮಾಡೋದಂತೂ ಮಾಡ್ತಾನೆ ಇರ್ತೀನಿ. ಸೊ ನಮ್ಮ ಮನೆಯವ್ರು ಸ್ನಾನಕ್ಕೆ ಹೋದರೆ ಸ್ವಲ್ಪ ಲೇಟ್ ಅವ್ರು ಬರೋದು, ವೆಯ್ಟ್ ಮಾಡಬೇಕು. ಟೈಮ್ ಆಲ್ರೆಡಿ 10:45 11 ಗಂಟೆ ಆಗಿದೆ. ನೋಡೋಣ, ಸ್ನಾನ ಗೀನ ಎಲ್ಲ ಮಾಡಿಕೊಂಡು ದೇವ್ರ ಪೂಜೆ ಮಾಡಿ ಆಮೇಲೆ ಸಿಗ್ತೀನಿ. ಸೊ ಪದೇ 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 ಶ್ವೇತಾ ಅವರು ಅಂಗಡಿದು ಅಡ್ರೆಸ್ ಕೇಳ್ತಾನೆ ಇರ್ತೀರ. ದಯವಿಟ್ಟು ಬ್ಲಾಗ್ಗಳನ್ನ ನೋಡಿ, ಅವ್ರದ್ದೇ ಅಂತ ಒಂದು ಬ್ಲಾಗ್ ಹಾಕಿದ್ದೀನಿ. ಎಷ್ಟೊಂದು ಸಾರಿ ಅವ್ರದ್ದು ನಂಬರ್ ಕೂಡ ಪ್ರತಿಯೊಂದು ಬ್ಲಾಗಲ್ಲೂ ನಾವು ಅವ್ರದ್ದೇ ಶೇರ್ ಮಾಡೋಕ್ಕಾಗಲ್ಲ. ದಯವಿಟ್ಟು ಬ್ಲಾಗ್ಗಳನ್ನ ಚೆಕ್ ಮಾಡಿ. ಕೆಲವೊಂದರಲ್ಲಿ ಅಲ್ಲಿ ಡಿಸ್ಕ್ರಿಪ್ಷನಲ್ಲಿ ಏನು ಅವ್ರ ನಂಬರ್ನ ನಾನು ಶೇರ್ ಮಾಡಿರ್ತೀನಿ, ಅದರಲ್ಲೂ ಕೂಡ ನಂಬರ್ ಇರುತ್ತೆ, ಚೆಕ್ ಮಾಡಿ ಸಿಗುತ್ತೆ. ಪ್ರತಿಯೊಬ್ರಿಗೂ ಅವ್ರದ್ದು ನಂಬರ್ ನನಗೆ ಕಳ್ಸೋಕ್ಕೆ ಕಷ್ಟ ಆಗುತ್ತೆ. ಸೊ ಅಡ್ರೆಸ್ ಹೇಳಿ ಅಂತಲೂ ಹಾಕ್ತಾ ಇರ್ತೀರ. ಅಡ್ರೆಸ್ಸು ಆಲ್ರೆಡಿ ನಾನು ಹಾಕಿದ್ದೀನಿ, ಪ್ರತಿಯೊಂದು ಇದರಲ್ಲೂ ಹಾಕಿರ್ತೀನಿ. ಆಮೇಲೆ ಫೋನ್ ನಂಬರ್ ಕೊಟ್ಟಿದ್ದೀನಿ ಮೇಯ್ನಾಗಿ. ಫೋನ್ ಮಾಡಿದ್ರೆ ಅವ್ರು ಇಂಥ ಅಡ್ರೆಸ್ ಅಂತ ಹೇಳಿಬಿಡ್ತಾರೆ. ಈ ಸಲ ನೆಕ್ಸ್ಟು ಹೊಸ ಬಟ್ಟೆಗಳಿಗೆ ಅವ್ರು ಹೋಗಿಲ್ಲ, ದೀಪಾವಳಿಗೆ ಹೊಸ ಹೊಸ ಕ್ಲಾತ್ ತರ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಲಾಂಗ್ ಕುರ್ತೀಸ್ ಒಂದಷ್ಟು ತೊಗೊಂಬರ್ರಿ ಅಂತ ಹೇಳಿದ್ದೀನಿ. ಸೊ ನೆನ್ನೆ ಚಿನ್ನ ಬೆಳ್ಳಿ ಶಾಪ್ಗೆ ಹೋಗಿದ್ನಲ್ವ, ರೇಟ್ ಬಂದು ಒಂದು 10 ರೂಪಾಯಿ 20 ರೂಪಾಯಿ ಕಡಿಮೆ ಅಷ್ಟೇ. ರೇಟ್ ಬಂದು 11,000. ಇವಾಗ ನಾವು 1 ಗ್ರಾಮ್ ಚಿನ್ನ ತೊಗೋಬೇಕು ಅಂತಂದರೆ ಹತ್ತತ್ರ 12,000 ರೂಪಾಯಿ ಇಟ್ಕೊಂಡು ಹೋಗ್ಬೇಕು. ವೇಸ್ಟೇಜು, ಕೂಲಿ, GST ಅದು ಇದು ಅಂತ ಅಂದ್ಕೊಂಡು 12,000 ರೂಪಾಯಿ ಆಗುತ್ತೆ. ನಿಜವಾಗ್ಲೂ ಏನು ತೊಗೊಳ್ಳೋದು ಮುಂದಕ್ಕೆ ಚಿನ್ನ ಕೊಳ್ಳೋದು ತುಂಬಾ ಕಷ್ಟ. ಏನು 3 ಗ್ರಾಮು 4 ಗ್ರಾಮ್ಗೆ 50,000 ರೂಪಾಯಿ ಹೇಳ್ತಾರೆ ಕೂಲಿ ವೇಷ. ನಾನೇನೋ ಒಂದು ಕೇಳಿದೆ, ಒಂದು 3 ಗ್ರಾಮ್ದೇನೋ ನೋಡಿದೆ ತಗೊಳ್ಳೋಣ ಅಂತ. ಸೊ ತುಂಬ ಕಾಸ್ಟ್ಲಿ ಆಯಿತು ಚಿನ್ನ ಅಂತೂ, ದುಬಾರಿ ಆಯಿತು. ತುಂಬ ಕಡಿಮೆ ಆಗುತ್ತೆ ಅನ್ನೋದು ಇನ್ನು ತುಂಬ ಕನಸಿನ ಮಾತು ಅಂತಲೇ ಹೇಳ್ಬೋದು. ಕಡಿಮೆ ಆಗುತ್ತೆ ಅನ್ನೋದಕ್ಕಿಂತ ಇನ್ನೂ ಹೆಚ್ಚಾಗುತ್ತೆ ಅಂತ ಹೇಳ್ತಿದ್ದಾರೆ. ದೀಪಾವಳಿಗೆ 12,000 ರೂಪಾಯಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನಿಜ ಗೊತ್ತಿಲ್ಲ, ನನಗೆ ಬೇಜಾರಾಯಿತು ನಿಜವಾಗ್ಲೂ. ಇನ್ನು ಮುಂದೆ ಏನು ಚಿನ್ನಗಳು ಏನು ತಗೊಳಕ್ಕಾಗಲ್ಲ ಅಂತ. ಸೊ ಸುಮಾರಷ್ಟು ಫ್ರೆಂಡ್ಸ್ ಹೇಳ್ತಾ ಇರ್ತಾರೆ, ಶ್ವೇತ ಬುದ್ಧಿವಂತಲು, ಮುಂಚೆನೇ ಏನೇನು ಬೇಕೆಲ್ಲ ತೆಗೆದಿಟ್ಕೊಂಡ್ಲು, ಏನು ತೊಗೊಳ್ಳೋ ಅಂಥ ಅವಶ್ಯಕತೆನೇ ಇಲ್ಲ, ಅವ್ರಿಗೆಲ್ಲ ತೊಗೊಂಡಿದ್ದಾರೆ ಅಂತ. ಹಾಂ, ನಿನ್ನೆ ಅಮ್ಮವ್ರ ಮನೆಗೆ ಹೋಗ್ಬೇಕಿತ್ತು. ನಮ್ಮಪ್ಪ ಫೋನ್ ಮಾಡಿ ಬರ್ರಿ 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 ಅಂತ ಅಂತಾನೆ ಇದ್ದರು. ಸುಜಿತ್ ಸ್ಕೂಲ್ ಶುರು ಆಗ್ಬಿಡುತ್ತೆ ಅಂತ ಹೋಗೋಕ್ಕಾಗಲಿಲ್ಲ. ಇನ್ನೇನು ನಾಳೆ ನಾಡ್ದು ಪೀರಿಯಡ್ ಟೈಮು ಅಂತ ಹೇಳ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ಹತ್ಯಾಳ ಲಕ್ಷ್ಮೀ ನರಸಿಂಹಸ್ವಾಮಿಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವಾಗ ಹೋಗೋದು ಅಂತ, ಟೈಮ್ ಮಾಡಿಕೊಂಡು ಹೋಗಿ ಬರಬೇಕು. ಸ್ನಾನ ಮಾಡಿಸಿ, ನಾನು ಸ್ನಾನ ಮಾಡಿ ಪೂಜೆ ಗೀಜೆ ಮಾಡಿ ಆಮೇಲೆ ಸಿಗ್ತೀನಿ ಸ್ನೇಹಿತರೆ. ಬ್ಲಾಗ್ಗಳು ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ.
ಸೊ ತವಾ ಫ್ರೈ ಕೂಡ ರೆಡಿಯಾಗಿದೆ. ಇದು ನಾನು ಮಾಡಿರೋದಲ್ಲ, ರೋಹಿತ್ ಮಾಡಿರೋದು. ಯಾವಾಗ ಫಿಶ್ ತಂದರೂ ಇದನ್ನೆಲ್ಲ ಅವನು ಮಾಡ್ಕೊಂಡು ತಿಂತಿರ್ತಾನೆ. ಸೊ ಒಂದು ಕಡೆ ತುಪ್ಪ ಕೂಡ ಕಾಯಿಸಿಟ್ಟಿದ್ದೀನಿ, ಮನೇಲಿ ತುಪ್ಪ ಖಾಲಿ ಆಗಿತ್ತು ಸುಜಿತ್ಗೆ. ಸೊ ಆಲ್ಮೋಸ್ಟ್ ತುಪ್ಪ ಯಾವಾಗಲೂ ಸ್ಟಾಕ್ ಇರಬೇಕು. ಸುಜಿತ್ ತುಪ್ಪ ಇಲ್ಲ ಅಂದರೆ ಅವನು ಊಟನೇ ಮಾಡೋದಿಲ್ಲ. ಸೊ ತವಾ ಫ್ರೈ ಕೂಡ ರೋಹಿತ್ ರೆಡಿ ಮಾಡಿಟ್ಟಿದ್ದಾನೆ. ಇನ್ನು ಬಿಸಿ ಬಿಸಿ ಮುದ್ದೆ ಕೂಡ ನಾನು ರೆಡಿ ಮಾಡಿಟ್ಟೆ, ರೈಸು ಮುದ್ದೆ ರೆಡಿ ಮಾಡಿದೆ. ಸೊ ನಮ್ಮ ಮನೆಯವ್ರಿಗೆ ಊಟಕ್ಕೆ ಕೊಡಬೇಕು. ಟೈಮ್ ಬಂದು 1:30. ಫಿಶ್ ಸಾಂಬಾರು ನೋಡಿದ್ರ ಎಷ್ಟು ಚೆನ್ನಾಗಿ ರೆಡಿಯಾಗಿತ್ತು ಅಂತ. ಸೊ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದರಲ್ಲೂ ಪ್ರೆಗ್ನೆಂಟ್ಗಳು ಫಿಶನ್ನು ತಿನ್ನೋದ್ರಿಂದ, ವಾರಕ್ಕೊಂದು ಬಾರಿ, 15 ದಿವಸಕ್ಕೊಂದು ಬಾರಿ ಫಿಶನ್ನು ತಿನ್ನೋದ್ರಿಂದ ಹೊಟ್ಟೆಲಿರೋ ಮಗುಗೆ ಕಣ್ಣು ತುಂಬ ಶಾರ್ಪ್ ಆಗುತ್ತೆ ಅಂತ ಹೇಳ್ತಾರೆ. ಮಗುಗೆ ತುಂಬ ಬೇಗ ದೃಷ್ಟಿ ಬರುತ್ತೆ. ಅಂದರೆ ಹುಟ್ಟಿದಾಗ ಎಲ್ಲೋ ಒಂದು ಕಡೆ ಹಿಂಗೆ ಮಕ್ಕಳು ನೋಡ್ತಾ ಇರ್ತಾರೆ ನೋಡಿ, ಅದು ಬೇಗ ದೃಷ್ಟಿ ನಿಲ್ಲುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಫಿಶನ್ನು ತಿನ್ನೋದ್ರಿಂದ ಪ್ರೆಗ್ನೆಂಟ್ಗಳು ತುಂಬ ಒಳ್ಳೆಯದು ಅಂತಲೇ ಹೇಳ್ತಾರೆ. ಫಿಶ್ ಇಷ್ಟಪಡೋರು ಪ್ರೆಗ್ನೆಂಟ್ಗಳು ಕೂಡ 15 ದಿವಸಕ್ಕೊಂದ್ಸಲ ಯೂಸ್ ಮಾಡಿ, ತೊಂದರೆ ಇಲ್ಲ, ತುಂಬಾ ಒಳ್ಳೆಯದು ಹೆಲ್ತ್ಗೆ ಅಂತಲೇ ಹೇಳ್ಬೋದು. ಕಣ್ಣು ತುಂಬ ಶಾರ್ಪ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ನೋಡಿದ್ರಲ್ವಾ, ಫಿಶ್ ಸಾಂಬಾರು ನೋಡಿದ್ರೇ ಬಾಯಲ್ಲಿ ನೀರು ಬರ್ತಾಯಿದೆ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು. ಹೇಳಿದ್ನಲ್ಲ, ಅದ್ಭುತವಾಗಿತ್ತು ಸಾಂಬಾರು ಅಂತಲೂ. ನಮ್ಮನೇಲಿ ವೆಜ್ಜು ನಾನ್ ವೆಜ್ಜು ಏನೇ ಮಾಡಿದ್ರು ಕೂಡ ನೆಕ್ಸ್ಟ್ ಡೇಗೆ ನಾವು ಸಾಂಬಾರು ಇಡಲ್ಲ. ದೊಡ್ಡ ದೊಡ್ಡ ಹಬ್ಬಗಳು ಮಾಡಿದಾಗ ಮಾತ್ರ ಇಡ್ತೀವಿ. ಇತರೆ ದಿನಗಳಲ್ಲಿ ಏನೇ ಮಾಡಿದ್ರೂ ಕೂಡ ಮಧ್ಯಾಹ್ನ ಮಾಡಿ ಸಂಜೆ ಖಾಲಿ ಆಗಿಬಿಡ್ಬೇಕು. ಬೆಳಗ್ಗೆ ಮಡ್ಕೊಂಡು ತಿನ್ನೋದು ಇದೆಲ್ಲ ಮಾಡಲ್ಲ, ತುಂಬ ರೇರು. ಸೊ ನೋಡಿ ಇಲ್ಲಿ ಸುಜಿತ್ ಅಕ್ಕಿ ಖಾಲಿಯಾಗಿತ್ತು, ರೋಹಿತ್ಗೆ ಚೀಲ ಎತ್ತಕ್ಕಾಗಲ್ಲ ತುಂಬಿಕೊಡಪ್ಪ ಅಂದೆ.
ಓಹ್, ನನಗೆ ನಿದ್ದೆ ಬರಲಿಲ್ಲ, ಸುಮ್ಮನೆ ಹಂಗೆ ಉಟ್ಕೊಂಡಿದ್ದೆ ಸುಜಿತ್ ಜೊತೆ.
ಸುಜಿತ್ ಆಟ ಶುರು ಮಾಡಿಕೊಂಡ.
ನಿದ್ದೆ ಬರಲ್ಲ. ಸೊ ಅಷ್ಟಕ್ಕೇ ಯಾಕೋ ಊಟ ಮಾಡಿ ಮಲಗಿದ ತಕ್ಷಣ ಯಾಕೋ ತಲೆನೋವು ಮೈಲ್ಡಾಗಿ ಸ್ಟಾರ್ಟ್ ಆಗಿದೆ. ಸೊ ಪರ್ಪಲಿಂದ ಒಂದಷ್ಟು ಕ್ರೀಮು ಮತ್ತು ರೋಹಿತ್ಗೆ ಒಂದು ಏನಂತಾರೆ ಮಮಾಅರ್ಥದೊಂದು ಕ್ರೀಮು ಯೂಸ್ ಮಾಡಿ ಮಾಡಿ ಅವ್ನಿಗೆ ಅದೇ ಅಭ್ಯಾಸ ಆಗಿದೆ. ಸೊ ಅದು ಇಲ್ಲೆಲ್ಲೂ ಹೊರಗೆ ಸಿಗ್ತಾ ಇರಲಿಲ್ಲ, ತರಿಸ್ಕೊಡಿ ಅಂತ ಅಂದ. ಸೊ ಬುಕ್ ಮಾಡಿದ್ದೆ ಒಂದಷ್ಟು ಐಟಮ್ಸು ನನಗೂ. ಇತ್ತೀಚೆಗೆ ಡರ್ಮ್ ಡಾಕ್ ಅವ್ರದ್ದು ನೈಟ್ ಕ್ರೀಮ್ ಯೂಸ್ ಮಾಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ ಕ್ರೀಮು. ಸೊ ಯಾವುದೇ ಪ್ರಮೋಷನ್ ವೀಡಿಯೋ ಅಲ್ಲ, ಸೊ ಪರ್ಸ್ನಲಾಗಿ ಯೂಸ್ ಮಾಡ್ತಾ ಇದ್ದೀನಿ, ಹಾಗಾಗಿ ಚೆನ್ನಾಗಿದೆ. ಯಾರಿಗಾರು ಬೇಕು ಅಂತಂದರೆ ತರಿಸ್ಕೋಬೋದು, ತುಂಬ ಚೆನ್ನಾಗಿದೆ. ನಾನು ಪರ್ಪಲಲ್ಲಿ ತರಿಸ್ಕೊಂಡಿದ್ದಂಥದ್ದು. ಸುಮಾರಷ್ಟು ಬ್ಯೂಟಿ ಕ್ರೀಮ್ಗಳು ಮತ್ತು ಏನಾದರೂ ಬೇಕು ಅಂತಂದರೆ ನಾನು ಪರ್ಪಲಲ್ಲೇ ಆರ್ಡರ್ ಮಾಡಿಬಿಡ್ತೀನಿ. ಸೊ ಇದೊಂದು ಬಾಡಿ ಸ್ಕ್ರಬ್ ಒಂದು ಬುಕ್ ಮಾಡಿದ್ದೆ, ಇದು ಚೆನ್ನಾಗಿದೆ. ಸೊ ಆ್ಯಕ್ಚುಲಾಗಿ ನಾನು ಹೇಳಬೇಕು ಅಂತಂದರೆ ಪೌಡರ್ ಥರ ತರಿಸ್ಕೊತಿದ್ದೆ ಕಾಫಿದು. ಇದು ನೋಡೋಣ ಅಂತ ಇದು ಬುಕ್ ಮಾಡಿದೆ. ಇದು ಕ್ವಾಂಟಿಟಿ ಸ್ವಲ್ಪ ಕಡಿಮೆನೇ ಇದೆ, ರೇಟ್ ಜಾಸ್ತಿ ಆಯಿತು ಅಂತ ಅನಿಸುತ್ತೆ. ಮತ್ತು ಇದು ಕ್ರೀಮು, ಪೌಡರ್ ಅಲ್ಲ.
ಮಮ್ಮಿ ಮಮ್ಮಿ, ಈಗ ಬೆಳಗ್ಗೆ ಬೇಗ ಎದ್ದದಲ್ವಾ, ಬೆಳಗ್ಗೆ ಹೊಸತ್ತಲ್ಲಿ ಮುಖ ತೊಳ್ಕೊಂಡು ಹಲ್ಲು ಉಜ್ಜಿ ಬಾಯಿ ನೀರ್ ಹಾಕೊಂಡು ಮುಗಿಸಿ ಪಾಕ ಮಾಡಿ ಫ್ಯಾನ್ ಹಾಕೊಂಡು ಎಲ್ಲ ಬಟ್ಟೆ ಉಜ್ಜಿ ಎಲ್ಲ ಸಣ್ಣದು ಪಟ್ಟನ್ನ.
ತೋ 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 ಏನೋ ಹೇಳ್ತಾ ಇದ್ದೆ, ಸುಜಿತ್ ಮಾತಲ್ಲಿ ಹೋಯ್ತು. ಸೊ ಇದು ಯೂಸ್ ಮಾಡ್ತಾ ಇದ್ದೀನಿ ನೈಟ್ ಕ್ರೀಮ್, ತುಂಬಾ ಚೆನ್ನಾಗಿದೆ. ಸೊ ಯಾರಾದರೂ ಬೇಕಿರೋ ತರಿಸ್ಕೋಬೋದು. ಸೊ ಇದನ್ನು ಹೇಳ್ತಾ ಇದ್ದಲ್ಲ, ಇದು ಕ್ರೀಮ್ ಏನು ಅಷ್ಟೊಂದು ಇಷ್ಟ ಆಗಲಿಲ್ಲ, ನಾನು ಆ್ಯಕ್ಚುಲಿ ಪೌಡ್ರ್ ತರಿಸ್ಕೊತಿದ್ದು. ಇವಾಗ ಎದ್ದು ಬಂದೆ, ಒಂದು ಗ್ಲೋಯಿಂಗ್ ಸ್ಕಿನ್ ಆಯಿಲ್ ಮಾಡೋಣ ಅಂತ. ನಿಮಗೆ ಸುಮಾರಷ್ಟು ಬ್ಲಾಗಲ್ಲಿ ತೋರಿಸಿದ್ದೀನಿ ಕ್ಯಾರೆಟ್ ಮತ್ತು ಬೀಟ್ರೂಟ್ ಆಯಿಲು. ಸೊ ಅದು ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅದರಲ್ಲೂ ಈ ಇನ್ನೇನು ವಿಂಟರ್ ಸೀಸನ್ ಶುರುವಾಗುತ್ತೆ ನೋಡಿ, ಚಳಿಗಾಲ, ಅದಕ್ಕೆ ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಮಾಡೋಣ ಅಂತ ಎದ್ದು ಬಂದರೆ ಆಲ್ಮಂಡ್ ಆಯಿಲ್ ಇದೆ, ಕೊಬ್ಬರಿ ಎಣ್ಣೆ ಇಲ್ಲ, ಖಾಲಿ ಆಗಿಬಿಟ್ಟಿದೆ. ಸೊ ಮನೆಯವ್ರಿಗೆ ಅದೇ ಹೇಳ್ತಿದ್ದೆ, ನಾಳೆ ಟೌನ್ಗೆ ಹೋದ್ರೆ ತೊಗೊಬನ್ನಿ ಅಂತ. ಮಾಡೋಣ ಅಂತ ಎದ್ದು ಬಂದೆ. ಸೊ ಇವಾಗ ಏನಾದರೂ ಮಾಡಬೇಕು ಅಂತ ಬಂದೆ ಅಂತಂದರೆ ಅದು ಸ್ಕಿಪ್ ಆಯಿತು ಅಂದರೆ ಅದನ್ನು ಯಾವಾಗ ಮಾಡ್ತೀನೋ ಗೊತ್ತಿಲ್ಲ. ಸೊ ಬೆಳಗ್ಗೆ ಒಂದು ಹೇರ್ ಪ್ಯಾಕ್ ಹಾಕಿದ್ದೆ, ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ ಅಂದರೆ ನಾನು ನೆನಪು ಮಾಡ್ಕೋತಾ ಇದ್ದೆ ಏನೇನು ಹಾಕಿದ್ದೆ ಅಂತ. ಯಾಕೆಂದರೆ ಹೇರ್ ಅಷ್ಟು ಸಾಫ್ಟಿ ಸಿಲ್ಕಿ ಸಿಲ್ಕಿ ಥರ ಅನ್ನಿಸ್ತಾ ಇತ್ತು, ತುಂಬ ಚೆನ್ನಾಗಿತ್ತು. ರಾತ್ರಿ ಒಂದು ಸ್ಪೂನಷ್ಟು ಅಕ್ಕಿ, ಒಂದು ಸ್ಪೂನಷ್ಟು ಮೆಂತೆ, ಒಂದು ಸ್ಪೂನಷ್ಟು ಅಗಸೆ ಬೀಜ ಇಷ್ಟನ್ನು ನೆನೆಸಿಟ್ಟಿದ್ದೆ. ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಕೊಲಂಜಿ ಸೀಡ್ಸ್, ಸೊ ನಾಯಿಗಳ ಹಾವಳಿ, ಇಷ್ಟನ್ನು ನೆನೆಸಿಟ್ಟಿದ್ದೆ. ಬೆಳಗ್ಗೆ ಎದ್ದು ಅದಕ್ಕೆ ನ್ಯಾಚುರಲ್ ಅಲೋವೆರಾ ಒಂದು ಲೀವ್ಸು, ಆಮೇಲೆ ಒಂದೆರಡು ಕರಿಬೇವು ಎಲೆ ತೋರಿಸಿದ್ದೀನಿ ನೋಡಿ ಬ್ಲಾಗಲ್ಲಿ, ಒಂದೆರಡು ದಾಸವಾಳದ ಎಲೆ, ಇಷ್ಟನ್ನು ಹಾಕಿ ರುಬ್ಬಿ ಹಚ್ಚಿದ್ದೆ. ಒಂಥರ ತುಂಬ ಸಾಫ್ಟ್ ಸಾಫ್ಟ್ ತುಂಬ ಚೆನ್ನಾಗಿ ಅನಿಸ್ತಿದೆ. ಇದನ್ನೇ ಕಂಟಿನ್ಯೂ ಮಾಡಬೇಕು ನೆಕ್ಸ್ಟು ವೀಕಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಬ್ಲಾಗು ಹೀಗೆ ಕಂಟಿನ್ಯೂ ಆಗ್ತಾಯಿದೆ. ಕಸ ಗುಡಿಸ್ಬೇಕು, ಮನೆಯದು ಬಾಗಿಲು ಕಸ ಗುಡಿಸ್ಬೇಕು ಇವಾಗ. ಇತ್ತೀಚೆಗಂತೂ ಮನೇಲಿ ಕೇಸರಿ ಬಾತು ಇದೆಲ್ಲ ಮಾಡೋದು ತುಂಬಾ ಕಡಿಮೆ ಮಾಡಿಬಿಟ್ಟಿದ್ದೀನಿ, ಮಾಡ್ತಾನೇ ಇಲ್ಲ. ಕೇಸರಿ ಬಾತ್ ಅಂತೂ ಭಾಳ ತಿಂಗಳುಗಳೇ ಆಯಿತು ಅಂತಲೇ ಹೇಳ್ಬೋದು. ಸೊ ಸ್ವಲ್ಪ ಮನೆಯಲ್ಲಿ ಕಾರ್ನ್ಫ್ಲೋರ್ ಮುಗ್ದೋಗಿತ್ತು ತರಿಸ್ದೆ, ಏಲಕ್ಕಿ ಮುಗ್ದೋಗಿತ್ತು ಅದು ತರಿಸ್ದೆ. ನೋಡಿ ಇದು ಸ್ವೀಟ್ಸ್ ಏನೋ ಉಲ್ಲಾಸ್ ಗುಲ್ಲಾ ಅಂತ ಇದ್ರದ್ದು ನಂದಿನಿದು ಸಿಗುತ್ತೆ ನೋಡಿ, ಸಿಕ್ಕಾಪಟ್ಟೆ ಸ್ವೀಟ್ ಇದು, ನಾನು ತಿನ್ನಲ್ಲ ಇದು. ಸೊ ಭಾಳ ಇಷ್ಟ ಸ್ವೀಟ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಬಟ್ ಬೇಡ, ಅವಾಯ್ಡ್ ಮಾಡಿದ್ದೀನಿ, ಬೇಡ. ನಮ್ಮ ಮನೆಯವರು ಮಕ್ಕಳು ತಿನ್ಕೋತಾರೆ.
ಸ್ವಲ್ಪ ತಲೆನೋವು ಕಡಿಮೆ ಆದರೆ ಸಾಕಪ್ಪ. ನಾನು ಇನ್ನೂ ರೂಪಾ ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ, ಬೋಟಿಕ್ ರೂಪಾ ಅವ್ರಿಗೆ. ಸೊ I think ನಾಳೆ ಬರ್ಬೋದು ಅಂತ ಅನಿಸುತ್ತೆ. ಒಂದಷ್ಟು ಬ್ಲೌಸ್ಗಳಿದೆ ಕೊಡಬೇಕು. ಅಂದರೆ ಹಳೆಯ ರೇಷ್ಮೆ ಸೀರೆಗಳಿಗೆ ಮೀಶೋಯಿಂದ ಬ್ಲೌಸ್ಗಳನ್ನ ತರಿಸಿದೆ ನೋಡಿ. ಸೊ ಅವು ಸ್ಟಿಚ್ಗೆ ಹಾಕಿಲ್ಲ. ಸೊ ಹಂಗಾಗಿ ನೋಡೋಣ, ನಾಳೆ ಬಂದರೆ ಕೊಡೋಣ, ನಿಧಾನಕ್ಕೆ ಸ್ಟಿಚ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ರೇಷ್ಮೆ ಸೀರೆದು ವರಮಹಾಲಕ್ಷ್ಮಿ ಹಬ್ಬದ್ದು ಹೊಲ್ಸೇ ಇಲ್ಲ, ಅದನ್ನು ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವ್ರಿಗೂ ಕೊಟ್ಬಿಡ್ತೀನಿ ವರ್ಕು. ಯಾಕೆಂದರೆ ಇಲ್ಲಿ ಯಾಕೋ RV ಅವ್ರ ಹತ್ರ ತುಂಬ ಕಾಸ್ಟ್ಲಿ ಅಂತ ಅನ್ನಿಸ್ತಿದೆ. ನೋಡೋಣ, ಅವ್ರಿಗೇನೆ ಕೊಡ್ತೀನಿ. ರೂಪಾ ಅವ್ರ ಹತ್ರ ಸ್ಟಿಚ್ ಮಾಡಿಸ್ಕೊಂಡು ನೋಡೋಣ ಅಂತ. ನನಗೆ I think next month ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ ನವಂಬರ್ಗೆ. ಸೊ ಬೇಕು, ಹಂಗಾಗಿ ಅವಾಗೆ ವೇರ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡೋಣ, ಬ್ಲೌಸ್ಗಳು ಸುಮಾರಷ್ಟು ಸ್ಟಿಚ್ ಮಾಡಿಸಿದ್ದೀನಿ ಅವ್ರ ಹತ್ರ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡೋಣ, ನಾಳೆ ಬಂದರೆ ಖಂಡಿತ ಕೊಟ್ಟು ಕಳಿಸ್ತೀನಿ. ಸೊ ಇನ್ನೊಬ್ಬರು ಬೋಟಿಕ್ ಅವರು ಕನೆಕ್ಟ್ ಆಗಿದ್ದಾರೆ. ಸೊ ಪರ್ಸ್ನಲಾಗಿ ನಾನು ಇನ್ನೂ ಅವ್ರನ್ನ ಭೇಟಿ ಮಾಡಿಲ್ಲ. ಇತ್ತೀಚೆಗೆ ತುಂಬ ಕೆಲಸಗಳು, ಹಬ್ಬಗಳಿಗೆ ಹೋಗೋದು ಇದೇ ಆಗಿದ್ರಿಂದ ಅವ್ರನ್ನ ಭೇಟಿ ಮಾಡೋಕ್ಕಾಗಿಲ್ಲ. ಸೊ ಅವ್ರ ಹಸ್ಬೆಂಡ್ ಬಂದು ನನಗೆ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿ ಹೋಗಿದ್ರು, Gubbi ಅವರೇ ಅಂತೆ. ಸೊ ಹಳೆ ಗುಬ್ಬಿಯಪ್ಪನ ದೇವಸ್ಥಾನದ ಹತ್ರ ಒಂದು ಬೊಟಿಕ್ ಇದೆ ಅಂತ ಸುಮಾರಷ್ಟು ಜನ ಹೇಳಿದ್ದಾರೆ. ಸೊ ನೋಡೋಣ, ಮುಂದಿನ ದಿನಗಳಲ್ಲಿ ಸ್ವಲ್ಪ ಟೈಮ್ ಮಾಡಿಕೊಂಡು ಅವ್ರದ್ದು ನಂಬರ್ ತೊಗೊಂಡೆ. ಸೊ ಗಡಿಬಿಡಿನಲ್ಲಿ ಇಲ್ಲೇ ನ್ಯೂಸ್ ಪೇಪರ್ ಮೇಲೆ ಬರೆದಿದ್ದೆ, ಸೊ ಮಿಸ್ ಆಯಿತು. ಸೊ ನೋಡೋಣ, ಮುಂದಿನ ದಿನಗಳಲ್ಲಿ ನಂಬರ್ ಏನೋ ಸಿಗುತ್ತೆ, ಕಾಂಟ್ಯಾಕ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಒಂದು ಬ್ಲೌಸ್ ಕೊಟ್ಟು ನೋಡೋಣ ಹೇಗೆಲ್ಲ ಸ್ಟಿಚ್ ಮಾಡ್ತಾರೆ, ಯಾರಿಗಾದ್ರೂ ಏನು ಅನುಕೂಲ ಆಗ್ಬೋದು ಹೆಣ್ಮಕ್ಳಿಗೆ, ಬಟ್ ಅವ್ರಿಗೂ ಅನುಕೂಲ ಆಗುತ್ತೆ. ಸೊ ನೋಡೋಣ, ಮುಂದಿನ ದಿನಗಳಲ್ಲಿ ಸ್ವಲ್ಪ ಫ್ರೀ ಮಾಡಿಕೊಂಡು ಕಾಲ್ ಮಾಡಿ ಮಾತಾಡೋಣ. ಏನಾದರೂ ಇಷ್ಟ ಅಂದರೆ ಖಂಡಿತ ರಿವ್ಯೂ ಕೊಡ್ತೀನಿ. ಯಾಕೆಂದರೆ ನಾನು ಯಾವುದೇ ಬ್ಲಾಗಲ್ಲಾದರೂ ಕೂಡ ಆನೆಸ್ಟ್ ರಿವ್ಯೂ. ಸೊ ಏನೋ ಪ್ರಮೋಷನ್ ಮಾಡ್ತಾಯಿದ್ದೀನಿ, ಇನ್ನೊಂದು ಮಾಡ್ತಾಯಿದ್ದೀನಿ ಅಂತ ಸುಮ್ಮನೆ ಏನೇನೋ ನಾನು ತೋರ್ಸೋಕ್ಕೆ ಹೋಗಲ್ಲ. ನಿಮಗೆ ಗೊತ್ತೇ ಇದೆ, ಪ್ರಮೋಷನ್ ವೀಡಿಯೋ ಎಲ್ಲ ತುಂಬ ಕಡಿಮೆ, ನಾನು ಮಾಡೋದೇ ಇಲ್ಲ. ನಮ್ಮ ಗುಬ್ಬಿಲಿ ಸ್ವಲ್ಪ ಹೆಣ್ಮಕ್ಳಿಗೆ ಹೆಲ್ಪ್ ಆಗೋ ಅಂಥವನ್ನ ಮಾತ್ರ ಮಾಡ್ತೀನಿ. ನೋಡೋಣ, ಸ್ಟಿಚ್ಗೆ ಕೊಡೋಣ ಮುಂದಿನ ದಿನಗಳಲ್ಲಿ. ಏನಾದರೂ ಇಷ್ಟ ಆದರೆ ಖಂಡಿತ ಶೇರ್ ಮಾಡ್ತೀನಿ. ನಾಳೆ ಬಾಲ್ಕನಿ ಒರೆಸ್ಬೇಕು, ಯಾವ ಒರೆಸ್ತಾನೆ, ಇವಾಗ ಟೈಮ್ ಇತ್ತು ಅಂತ ಬಂದಿದ್ದೀನಿ.
ನಾನೆಲ್ಲೋ
ಒರೆಸ್ಬಿಡೋಣ ಹತ್ರ ಬಾಲ್ಕನಿ ಒಳಗಡೆ, ಆಮೇಲೆ ಒರೆಸ್ಕೊಳ್ಳೋಣ ಅಂತ ಬಂದ ನೋಡಿ ಒಂದು ಸುಬ್ಬ ಸುಬ್ಬ ನೋಡಿ, ನಾನೆಲ್ಲೋ ಸೂಜಮ್ಮ ಅಲ್ಲೇ ನೋಡಿ.
ನಾನೆಂಗೋ ಕ್ರಿಕೆಟ್ ಎಕ್ಸಾಮಲ್ಲಿ ನಾನೆಂಗೋ
ಎಕ್ಸಾಮಲ್ಲಿ ಕ್ರಿಕೆಟ್ ಆಡ್ತಾರಾ? ಓಹೋ.
ಕ್ರಿಕೆಟ್ ಹೆಂಗ್?
ಇನ್ನು ಸಂಜೆ ಆಗಿತ್ತು. ಗೊತ್ತೇ ಇದೆ ನಿಮಗೆ, ನಾನು ಸುಮ್ಮನೆ ಕೂರೋ ಅಂಥವಳೇ ಅಲ್ಲ. ಸೊ ಏನು ಮಾಡೋದು ಕೆಲಸ ಅಂತ ಯೋಚನೆ ಮಾಡ್ತಾಯಿದ್ದೆ. ಇನ್ನು ನಾಳೆ ಮಂಡೇ, ಸೊ ಸುಮ್ಮನೆ ಕೂತ್ಕೊಂಡ್ರೆ ಆಗಲ್ಲ, ಮತ್ತೆ ಯಾರಪ್ಪ ಬೆಳಗ್ಗೆ ಅಷ್ಟೊತ್ತಿಗೆ ಹೋಗಿ ಬಾಲ್ಕನಿ ಎಲ್ಲ ಕ್ಲೀನ್ ಮಾಡ್ತಾರೆ, ಥಂಡಿ ಬೇರೆ ಅಂತ ಅಂದ್ಕೊಂಡು, ಸೊ ಟೈಮ್ ಇದೆಯಲ್ಲ ಬಾಲ್ಕನಿ ಒರೆಸಿ ಕ್ಲೀನ್ ಮಾಡಿಬಿಡೋಣ ಅಂತ ಹೋದೆ. ಕ್ಲೀನ್ ಮಾಡ್ತಾಯಿದ್ದೆ. ರೋಹಿತ್ತು ಒಳಗಡೆ ಒರೆಸ್ಬಿಡಿ ನೀವು, ನಾನು ಒರೆಸ್ಕೊಡ್ತೀನಿ ನಾಳೆ ಅಂತ ಅಂದ. ಸೊ ಸರಿ ಅಂತ ಹೇಳ್ಬಿಟ್ಟು ಬಾಲ್ಕನಿ ಒಂದು ಗುಡಿಸಿ ಕ್ಲೀನ್ ಮಾಡೋಣ ಅಂತ ಬಂದೆ. ಇನ್ನು ಸೂಜು ಮರಿ ಗೊತ್ತಲ್ಲ, ನನ್ನ ಹಿಂದೆಯೇ ಇರ್ತಾನೆ. ಸುಮಾರಷ್ಟು ಜನ ಸುಜಿತ್ದೇ ವೀಡಿಯೋ ಮಾಡಿ, ಒನ್ ಡೇ ವೀಡಿಯೋ ಸುಜಿತ್ ಅಂತ ಕೇಳ್ತಾ ಇದ್ದೀರಾ. ಸೊ ಸುಜಿತ್ಗೆ ಫ್ಯಾನ್ಸು ಸಿಕ್ಕಾಪಟ್ಟೆ ಇದ್ದಾರೆ. ಎಲ್ಲೋದ್ರೂ ಸುಜ ಮುನ್ನೆ ಮಾತಾಡಿಸ್ತಾರೆ, ಎಲ್ಲೋದ್ರೂ ಸುಜುದು ಕೆನ್ನೆ ಜಿಂಕ್ತಾ ಇರ್ತಾರೆ, ಮುದ್ದು ಮಾಡ್ತಾ ಇರ್ತಾರೆ. ಅಂದರೆ ವ್ಯೂವರ್ಸ್ಗಳೆಲ್ಲರೂ ನೋಡ್ಕೊಂಡಿರ್ತಾರಲ್ವ, ಸುಜಿತ್ ಅವ್ರ ತಂದೆ ಜೊತೆ ಹೋದಾಗ ಸಿಕ್ಕಿದಾಗ ಎಲ್ಲರೂ ಕೂಡ ಮಾತಾಡಿಸ್ತಿರ್ತಾರಂತೆ. ಸೊ ಖುಷಿಯಾಗುತ್ತೆ. ಸುಜಿತ್ ಬಂದು ಮನೇಲಿ ಹೇಳ್ತಾನೆ, ನಮ್ಮನೆಯವರು ಹೇಳ್ತಾ ಇರ್ತಾರೆ, ಸುಜಿತ್ನ ವೀಡಿಯೋದಲ್ಲಿ ನೋಡ್ತಾರಲ್ಲ, ಬಂದು ತುಂಬ ಜನ ಮಾತಾಡಿಸ್ತಾರೆ ಅಂತ ಹೇಳ್ತಾ ಇರ್ತಾರೆ. ಸೊ ಬನ್ನಿ ಬಾಲ್ಕನಿ ಇವಾಗ ಕ್ಲೀನ್ ಮಾಡ್ಕೊಳ್ಳೋಣ. ಇನ್ನು ಸುಜಿತ್ ಸ್ವಲ್ಪ ಹೊತ್ತು ಜೋಕಾಲಿಲಿ ಆಟ ಆಡೋದು ನೋಡಿ. ಆ ತೆಳ್ಳ ಗಾಡಿ ಎಲ್ಲ ಇನ್ನೂ ಹಾಗೆ ಇದ್ದಾವೆ ಅವನು ಆಟ ಆಡೋಂಥವು. ಸೊ ಅದರಲ್ಲಿ ತೆಳ್ಳ ಗಾಡೀಲಿ ಸ್ವಲ್ಪ ಹೊತ್ತು ಆಟ ಆಡೋದು, ಸೈಕಲಲ್ಲೂ ಆಟ ಆಡೋದು, ಎಲ್ಲಿ ನೋಡಿದ್ರು ಮನೆ ತುಂಬ ಮೂಲೆ ಮೂಲೆಯಲ್ಲೂ ಆಟ ಸಾಮಾನುಗಳು ನಿಲ್ಲಿಸಿರ್ತಾನೆ. ಸೊ ನಾನು ಅದನ್ನೆಲ್ಲ ತೆಗೆದು ತೆಗೆದು ಗುಡಿಸೋದು, ಒರೆಸೋದು ಇದೇ ಕೆಲಸ ನನಗೆ. ಸೊ ಇನ್ಮೇಲೆ ಚಳಿ ಸ್ಟಾರ್ಟ್ ಆಯಿತು ನೋಡಿ, ಕೈಯೆಲ್ಲ ತುಂಬ ಒಡೆಯುತ್ತೆ ನನಗಂತೂ, ಧೂಳಲ್ಲಿ ಆಡಿದ್ರೇ ಆಗಲ್ಲ ಕೈ ಕಾಲು ಎಲ್ಲ. ಸೊ ಚಳಿಗಾಲದಲ್ಲಂತೂ ಕಂಪಲ್ಸರಿ ಗ್ಲೌಸ್ ಹಾಕ್ಕೊಂಡೆ ನಂಗೆ ಕ್ಲೀನ್ ಮಾಡೋದು, ಯಾಕೆಂದರೆ ತುಂಬ ಧೂಳಿರುತ್ತೆ ನೋಡಿ, ಕ್ಲೀನ್ ಮಾಡೋಕ್ಕಾಗಲ್ಲ, ಕೈಯೆಲ್ಲ ಹೊಡಿತಾ ಇರುತ್ತೆ, ಅದಕ್ಕೋಸ್ಕರ. ಸೊ ನಮ್ಮ ಮನೆಯ ಸಂಜೆ ವ್ಯೂಸ್ ಹೇಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಮೋಡ ಆಗಿದೆ ಆಲೇನೆ, ತುಂಬ ಚೆಂದ ನಮ್ಮ ಮನೆ ಹತ್ರ ಅಂತೂ ವಾತಾವರಣ. ಸಂಜೆ ಒಂದು ಟೀ ಕಾಫಿ ಕುಡ್ಕೊಂಡು ನಮ್ಮ ಬಾಲ್ಕನಿಲಿ ಕೂತ್ಕೊಂಡ್ರಂತೂ ಒಳ್ಳೆ ವ್ಯೂಸ್ ಇರುತ್ತೆ. ಅಂದರೆ ಯಾಕೆಂದರೆ ಹೊರಗಡೆ ಅಕ್ಕಪಕ್ಕ ಮನೆಗಳು ಜಾಸ್ತಿ ಇಲ್ಲ, ದೂರ ದೂರ ಮನೆಗಳು, ವೆಹಿಕಲ್ಸು ಡಿಸ್ಟರ್ಬೆನ್ಸ್ ಇಲ್ಲ ಮೇಯ್ನಾಗಿ. ನೋಡಿ ನಮ್ಮ ಕರ್ಬೇವಿನ ಗಿಡ ನೋಡಿ ಎಷ್ಟು ಚೆಂದ ಆಗಿಬಿಟ್ಟಿದೆ ಅಂತ. ಒಂಥರ ಚೆನ್ನಾಗಿರುತ್ತೆ ಬಾಗ್ಲಲ್ಲಿ ಕೂರೋಕ್ಕೂ ಚೆನ್ನಾಗಿರುತ್ತೆ, ಬಾಲ್ಕನಿಲಿ ಕೂರೋಕ್ಕೂ ಚೆನ್ನಾಗಿರುತ್ತೆ. ಸುಮಾರಷ್ಟು ಜನ ಹೇಳ್ತಾ ಇರ್ತಾರೆ ನಿಮ್ಮ ಮನೆ ಹತ್ರ ಅಂತೂ ವ್ಯೂಸ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ. ಸೊ ನಾವು ಬೇಕು ಅಂತ ಈ ಪ್ಲೇಸ್ನ ಹುಡುಕಿ ಕಟ್ಟಿದ್ದು. ಸೊ ಇಲ್ಲಿ ನಾವು ಮನೆ ಕಟ್ಟಿದಾಗ ಎಲ್ಲೋ ಒಂದೋ ಎರಡೋ ಮನೆ ಇತ್ತು, ಇವಾಗಂತೂ ತುಂಬ ಮನೆಗಳಾಗಿದೆ. ಇಲ್ಲೂ ಕೂಡ ತುಂಬ ಜನ ಬಾಡಿಗೆ ಬರೋರು ಇದ್ದಾರೆ. ಸೊ ಫೈನಲಾಗಿ ಬಾಲ್ಕನಿ ಎಲ್ಲ ಕ್ಲೀನ್ ಮಾಡಿದೆ. ನಾಳೆ ಒಂದು ಸ್ವಲ್ಪ ರಿಸ್ಕ್ ಕಡಿಮೆ ಆಯಿತು ಅಂತಲೇ ಹೇಳ್ಬೋದು. ನೋಡೋಣ ಅಂತ ಸ್ವಲ್ಪ ಹೊತ್ತು ಸಾಕಾಯಿತು ಅಂತ ಕೂತ್ಕೊಂಡ್ರೆ ಸುಜಿತ್ತು ಗಲಾಟೆ ಶುರು ಕೆಳಗಡೆ. ಸರಿ ಅಂತ ಎದ್ದೋದೆ. ನೋಡಿ ನಿನ್ನೆ ಒಂದು ಏನು ಡ್ರೆಸ್ನ ಸ್ಟಿಚ್ ಮಾಡಿದ್ದೆ ಅಂತ ಹೇಳಿದೆ ನೋಡಿ, ತೋರಿಸ್ತೀನಿ ನಿಮ್ಗೆ ನೋಡಿ. ಇದು ನಿಜ ಯಾರು ನೋಡಿದ್ರೆ ಸ್ಯಾರಿಲಿ ಸ್ಟಿಚ್ ಮಾಡಿರೋದು ಅಂತ ಅನ್ನೋದೇ ಇಲ್ಲ, ಎಷ್ಟು ಚೆಂದ ಬಂದಿದೆ ನೋಡಿ. ಇದು ಆ್ಯಕ್ಚುಲಾಗಿ ಅಮ್ಮನ ಸ್ಯಾರಿ, ಅಮ್ಮ ಡ್ರೆಸ್ ಸ್ಟಿಚ್ ಮಾಡ್ಕೊ ಅಂತ ಕೊಟ್ಟಿದ್ದರು, ಆರೆಂಜ್ ಕಲರ್ದು. ಸೊ ನಾನು 2 ಪೀಸ್ ಸೆಟ್ ಥರ ನಾನು ಸ್ಟಿಚ್ ಮಾಡಿದ್ದೀನಿ. ಸೊ ಇದರಲ್ಲೇ ನಾನು ಪ್ಲಾಜೋ ಪ್ಯಾಂಟ್ ಕೂಡ ಸ್ಟಿಚ್ ಮಾಡಿದ್ದೀನಿ, ಬಹಳ ಚೆನ್ನಾಗಿ ಬಂದಿದೆ. ಖಂಡಿತ ಹಾಕಿದಾಗ ನಿಮಗೆ ತೋರಿಸ್ತೀನಿ, ನೀಟಾಗಿ ಬಂದಿದೆ ಡ್ರೆಸ್ಸು. ಪ್ಲಾಜೋ ಪ್ಯಾಂಟು ನಿನ್ನೆ ನಾನು ಸ್ಟಿಚ್ ಮಾಡ್ತಾ ಇದ್ನಲ್ವ, ತೋರಿಸಿದ್ದೆ ನಾನು ನಿಮಗೆ. ಸೊ 2 ಪೀಸ್ ಸೆಟ್ ಥರ ಹಾಕೋಣ ಅಂತ ಸ್ಟಿಚ್ ಮಾಡಿದ್ದೀನಿ. ಸಖತ್ತಾಗಿದೆ, ಟ್ರೆಡಿಷ್ನಲಾಗಿ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ಸೊ ಡೋರಿ ಒಂದು ಹೊಲ್ದಿಲ್ಲ, ಸೊ ಡೋರಿ ಬೇರೆ ತಂದು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಕತ್ಕತ್ಲು ಅನಿಸ್ತಿದೆ, ಲೈಟ್ ಆನ್ ಮಾಡಿದ್ದೀನಿ. ಮೋಡ ಇರೋದ್ರಿಂದ ಹಾಗೆ ಅನಿಸುತ್ತೆ ಅಷ್ಟೇ. ಸೊ ಇವತ್ತಿನ ಬ್ಲಾಗು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಗೊತ್ತಲ್ಲ, ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರಾ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಮುಂದಿನ ಒಂದು ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.